ಬೆಳಗಾವಿ ತಾಲೂಕಿನ ದೇಸೂರು ಗ್ರಾಮದಲ್ಲಿ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ತಿಳಿಸುವ ಉದ್ದೇಶದಿಂದ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗ್ತಾ ಇದ್ದು, ಇಂದು ಬೆಳಗಾವಿ ನಗರದಿಂದ ಭವ್ಯ ಮೆರವಣಿಗೆಯನ್ನ ನಡೆಸಲಾಯಿತು. ಈ ವೇಳೆ ದಲಿತ ಮುಖಂಡ ಮಲ್ಲೇಶ್ ಚೌಗುಲಿ ಅವರು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿಯೂ ಬಾಬಾ ಸಾಹೇಬರ ವಿಚಾರಧಾರೆಗಳು ಮುಟ್ಟಬೇಕು, ಬಾಬಾ ಸಾಹೇಬರು ನೀಡಿದ ಸಂದೇಶಗಳನ್ನ ಅರಿತು ಅಳವಡಿಸಿಕೊಳ್ಳಬೇಕೇ ಹೊರತು ಅವುಗಳ ದುರುಪಯೋಗವನ್ನ ಪಡಿಸಿಕೊಳ್ಳಬಾರದು. ಸಮಾಜ ಬಾಂಧವರು ಒಗ್ಗಟ್ಟಿನಿಂದ ಮುಂದುವರಿಬೇಕು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಾಬಾ ಸಾಹೇಬರ ಮೂರ್ತಿಯನ್ನ ಒದಗಿಸಿಕೊಟ್ಟಿರುವುದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ರು.
ಪ್ರತಿಯೊಂದು ಹಳ್ಳಿಗೆ ಬಾಬಾ ಸಾಹೇಬ್ರ ವಿಚಾರ ಹೋಗಿ ಮುಟ್ಬೇಕು. ಬಾಬಾ ಸಾಹೇಬ್ರನ್ನ ನಾವು ತಲೆಯಾಗ ತಗೋಬೇಕು, ಬಾಬಾ ಸಾಹೇಬ್ ತಲೆ ಮ್ಯಾಲೆ ತಗೋಬಾರ್ದು. ಅವ್ರು ಹಾಕಿ ಕೊಟ್ಟಂಥ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ಇನ್ನೊಂದು ಸಲನ ದೇಸೂರು ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ, ಹೆಣ್ಮಕ್ಳಿಗೆ, ಮಕ್ಕಳಿಗೆ ಅಭಿನಂದನೆ ಹೇಳ್ತೇನೆ. ಇದು ಒಕ್ಕಟ್ಟು ಇವತ್ತು ಹೆಂಗಿದೆ, ಇದು ಕಾಯಮಾಗಿ ಒಕ್ಕಟ್ಟು ಉಳಿಬೇಕು. ಎಲ್ಲರೂ ಒಂದ ಕೆಲಸ ಮಾಡೋಣ. ಮತ್ತು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಮೂರ್ತಿ ಕೊಟ್ಟಿದ್ದಕ್ಕಾಗಿ ಎಲ್ಲ ಸಂಘಟನೆ ಪರವಾಗಿ ಅವ್ರಿಗೆ ಕೂಡ ಅಭಿನಂದನೆ ಹೇಳ್ತೀನಿ.
ಇನ್ನು ಗುಂಡು ತಳವಾರ್ ಅವರು ಸುಮಾರು ಆರು ಅಡಿ ಉದ್ದದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಡುಗೆಯಾಗಿ ನೀಡಿದ್ದಾರೆ. ಬೆಳಗಾವಿ ನಗರದ ತ್ಯಾಗವೀರ ಲಿಂಗರಾಜ್ ಅರಸ್ ಕಾಲೇಜ್ ರಸ್ತೆಯಿಂದ ಮೆರವಣಿಗೆಯ ಮುಖಾಂತರ ದೇಸೂರ್ ಗ್ರಾಮಕ್ಕೆ ತರಲಾಗಿದ್ದು, ಅಂಬೇಡ್ಕರ್ ಜಯಂತಿಯನ್ನ ಮೂರ್ತಿಯ ಅನಾವರಣ ನಡೆಯಲಿದೆ ಎಂದು ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.
ಇದು ಗ್ರಾಮೀಣ ಶಾಸಕರ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ನೇತೃತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನ ಕೊಡುಗೆ ನೀಡಿರ್ತಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಷ್ಟು ಹೈಟ್ ಐತಿ ಮೂರ್ತಿ ಕರೆ ರೀ?
ಮೂರ್ತಿ ಐದೂವರೆ ಫುಟ್ ಹೈಟ್ ಇದೆ, ಸವಾ ಆರು ಫುಟ್ ಹೈಟ್ ಇದೆ.
Vinod Kolkar, K M M Kannada news, Belagavi.